Hi friends, welcome to K P S Property in Mysuru. ನಾನಿವತ್ತು ನಿಮಗೆ Muda ಅಪ್ರೋಡಲ್ಲಿ ತರ್ಟಿ ಫಾರ್ಟಿ ಏಯ್ಟು ಮೆಜರ್ಮೆಂಟ್ ಇರುವಂಥ ಒಂದು ಡುಪ್ಲೆಕ್ಸ್ ಮನೇನ ತೋರಿಸ್ತಾ ಇದ್ದೀನಿ. ತುಂಬ ಕ್ವಾಲಿಟಿ ವರ್ಕ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಫ್ರಂಟು ಎಲಿವೇಶನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಶ್ರೀರಾಮ್ಪುರ ರಿಂಗ್ ರೋಡ್ ಹತ್ರ ಬರುತ್ತೆ ಇದು. ತುಂಬ ಲೊಕೇಶನ್ ಚೆನ್ನಾಗಿದೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಕ್ವಾಲಿಟಿ ವರ್ಕು ಮಾಡಿದ್ದಾರೆ, ಪ್ರೀಮಿಯಂ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಅದು ಯಾವ್ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನಾರ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫುಲ್ಲಿ ಫರ್ನಿಷಡ್ ಹೌಸ್ ಇದು. ನೋಡಿ, ಇಲ್ಲಿ ನಿಮಗೆ ಔಟ್ ಸೈಡು ಫೋರ್ ವೀಲರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ಕೂಡ ಒಂದು ಕಾರ್ ಪಾರ್ಕ್ ಮಾಡ್ಕೋಬೋದು. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಪಿನ್ ಟು ಪಿನ್ನು. ಪ್ರೈಸ್ ಬಂದು ಒಂದು ಕೋಟಿ ಅರವತ್ತೈದು ಲಕ್ಷ ಹೇಳ್ತೀರಾ, ನೆಗೋಷಿಯಬಲು. ನೋಡಿ, ಇದು ನಿಮಗೆ ಪಾರ್ಕಿಂಗ್ ಸ್ಪೇಸ್ ಬರುತ್ತೆ. ಒಂದು ಇನೋವಾ ಕಾರ್ನೇ ನೀವು ಪಾರ್ಕ್ ಮಾಡ್ಕೋಬೋದು, ಅಷ್ಟು ನಿಮಗೆ ಸ್ಪೇಸಿಯಸ್ ಆಗಿದೆ ಪಾರ್ಕಿಂಗು. ಸುತ್ತ ಜಾಗ ಬಿಟ್ಟಿದ್ದಾರೆ. ಗಾಳಿ ಬೆಳಕಿಗೆ ಏನು ತೊಂದರೆ ಇಲ್ಲ, ಏಕೆಂದರೆ ನಾರ್ತ್ ಫೇಸಿಂಗ್ ಸೈಟ್ ಇದೆ. ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಹಾಲ್ ಟೀಕ್ ಯೂಸ್ ಮಾಡಿದ್ದಾರೆ, ಟೀಕ್ ವುಡ್ನ. ನೋಡಿ, ಇದು ಮೇನ್ ಡೋರು, ಟೀಕು, ಪೂರ್ವ ದಿಕ್ಕಿಗಿದೆ, east facing. Vitrified flooring use ಮಾಡಿದ್ದಾರೆ. ನಾನಿವಾಗ ಒಳಗಡೆ ಎಂಟ್ರಿ ಆಗಿದ್ದೀನಿ. ಮೇನ್ ಡೋರ್ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ವಿಶಾಲವಾದ hall, living area, T V cabinet. ನಿಮಗೆ ಇಲ್ಲಿ ರೂಫು ಓಪನ್ ಇದೆ. ಪೇಂಟಿಂಗು ಇವಾಗಲ್ದು ಏನಿದೆ ಮಾಡ್ರನ್ಗೆ ಆ ಥರ ಮಾಡಿದ್ದಾರೆ. ತುಂಬ ನೀಟಾಗಿ ವರ್ಕ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಕಮ್ಮಿ ಬೆಲೆ ಕಮ್ಮಿ ಬೆಲೆಯಲ್ಲಿ ನೋಡ್ತಿರೋವಂಥ ಕಸ್ಟಮರ್ಸ್ಗಳು ಇದನ್ನು ನೀವು ಒಂದು ಸಲ ವಾಚ್ ಮಾಡಿ. ನೋಡಿ, ಇದು ಪೂಜಾ ರೂಮು. ಇದು ಕೂಡ ಈಸ್ಟ್ಗಿದೆ. ಆರಾಮಾಗಿ ಇಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ವುಡನ್ ವರ್ಕ್ ತುಂಬ ನೀಟಾಗಿ ಮಾಡಿದ್ದಾರೆ, ಫಿನಿಶಿಂಗ್ ವರ್ಕ್ ತುಂಬ ಚೆನ್ನಾಗಿದೆ. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡ್ಕೊಡ್ತೀನಿ. ಇಲ್ಲಿ ಬಂದು ನಿಮಗೆ ಡೈನಿಂಗ್ ಹಾಲ್ಗೆ ಸ್ಪೇಸ್ ಮಾಡಿದ್ದಾರೆ, ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಪಕ್ಕದಲ್ಲೇ ನಿಮಗೆ ಕಿಚನ್ ಬರುತ್ತೆ, ಓಪನ್ ಕಿಚನ್ನು, ತುಂಬ ಸ್ಪೇಸಿಯಸ್ ಆಗಿದೆ.
Video ನೋಡಿ ಸುಮ್ಮನಾಗಬೇಡಿ, ಅಟ್ಲೀಸ್ಟು ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಮನೆ ತಗೊಳ್ಬೇಕಪ್ಪ ಅಂತ ಹೇಳ್ತಿರೋರು ನೋಡ್ತಾ ಇರ್ಬೋದು, ನನ್ನ ಚಾನಲ್ ವಾಚ್ ಮಾಡಿದ್ರೆ ನಿಮಗೆ ಲೋ ಬಜೆಟಲ್ಲಿ ಯಾವ ಸಿಗುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ಸುತ್ತ ಜಾಗ ಬಿಟ್ಟಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಮೇಲ್ಗಡೆ ಗ್ರಿಲ್ ವರ್ಕ್ ಮಾಡಿದ್ದಾರೆ. ಯಾವುದೇ ಥರದ ಅಂತ ಔಟ್ಸೈಡಿಂದ ಬರೋಕ್ಕಾಗಲ್ಲ, ಆ ಥರ ಗ್ರಿಲ್ ವರ್ಕು ಮಾಡಿ ನಿಮಗೆ ಫಿನಿಶ್ ಮಾಡಿದ್ದಾರೆ. ಸುತ್ತ ಸೇಫ್ಟಿ ಗ್ರಿಲ್ ಹಾಕಿ ನಿಮಗೆ ವಿತ್ ಬೋರ್ವೆಲ್ ಕೂಡ ಇದೆ. ಸಂಪು ಬೋರ್ವೆಲ್ ಎರಡು ಇಲ್ಲಿದೆ. ಕಂಟ್ರೋಲ್ ಇಲ್ಲೇ ಕೊಟ್ಟಿದ್ದಾರೆ. ಸಿ ಸಿ ಕ್ಯಾಮ್ರಾಗೆ ಪ್ರಾವಿಷನ್ ಮಾಡಿದ್ದಾರೆ. ಕೆಳಗಡೆ ನಿಮಗೆ ಒಂದು ಜನರಲ್ ಟಾಯ್ಲೆಟು ಹಾಗೆ ಒಂದು ಮಾಸ್ಟರ್ ಬೆಡ್ರೂಮ್ ಇದ್ದೇ ಇರುತ್ತೆ. ಇಲ್ಲಿ ಬಂದು ಸ್ಟೇರ್ಕೇಸ್ ಕಡೆ ಯು ಪಿ ಎಸ್ ಪಾಯಿಂಟು ಕೊಟ್ಟಿದ್ದಾರೆ, ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಇದು ಫಸ್ಟ್ ಫ್ಲೋರ್ ಹೋಗೋದಕ್ಕೆ, ಅದನ್ನು ನಾನು ಆಮೇಲೆ ತೋರಿಸ್ತೀನಿ, ಕೆಳಗಡೆ ಫುಲ್ಲು ಕವರೇಜ್ ಮಾಡ್ತೀನಿ. ನೋಡಿ, ಇಲ್ಲಿ ವಿತ್ ಕಾಟ್ ಇದೆ. ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಇದೆ. ವೆಸ್ಟರ್ನ್ ಕಮೋಡು, ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ರಿಂಗ್ ರೋಡ್ ವಾಕೇಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇದು ಹೈಡ್ರೋಲಿಕ್ ಇದೆ ಕಾಟ್ಗೆ. ಹಾಗೆ ಫುಲ್ಲಿ ಫರ್ನಿಶ್ಡ್ ಹೌಸು. ಮತ್ತು ನಿಮಗೆ ಎಲ್ಲ ಬೆಡ್ರೂಮು ಬೆಡ್ರೂಮ್ಗೂ ಕಾಟು ಮತ್ತು ಟಿ ವಿ ಕ್ಯಾಬಿನೆಟ್ಟು ಮಾಡಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಮೇಲ್ಗಡೆ ನಿಮಗೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಅಟ್ಯಾಚ್ ಇದೆ. ಹಾಗೆ ಒಂದು ಜಿಮ್ ರೂಮ್ ಕೂಡ ಮಾಡಿದ್ದಾರೆ, ವರ್ಕೌಟ್ ರೂಮು. ಮತ್ತು ಸನ್ಲೈಟು ಡೈರೆಕ್ಟಾಗಿ ನಿಮಗೆ ಹಾಲಿಗೆ ಬೀಳೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ವರ್ಕ್ ಫ್ರಮ್ ಹೋಮ್ ಇದ್ದರೆ ಈ ಜಾಗನ ಯುಟಿಲೈಸ್ ಮಾಡ್ಬೋದು. ಇಲ್ಲಿ ವರ್ಕಿಂಗ್ ಟೇಬಲ್ಲು ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಇದು ಪೂಜಾ ರೂಮು, ಟಫನ್ ಗ್ಲಾಸ್ ಹಾಕಿ ಕವರ್ ಮಾಡಿದ್ದಾರೆ. ಮತ್ತು ನಿಮಗೆ ಇಲ್ಲಿ ಇಲ್ಲಿ ಒಂದು ರೂಮ್ ಇದೆ, ಇದಕ್ಕೂ ಕೂಡ ಕಾಟ್ ಮಾಡಿದ್ದಾರೆ, ಅಟ್ಯಾಚ್ ಇದೆ. ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ, ಯಾಕೆಂದರೆ ಮೂವತ್ತು ನಲವತ್ತೆಂಟು ಮೆಜರ್ಮೆಂಟು. ಇದು ಪ್ರೈಸ್ ಬಂದು ನಿಮಗೆ ಒಂದು ಕೋಟಿ ಅರವತ್ತೈದು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ಹಾಗೆ ಇಲ್ಲಿ ಅಟ್ಯಾಚ್ ಇದೆ. ಫಿಟ್ಟಿಂಗ್ಸ್ ಎಲ್ಲ ಸೆರಾ ಯೂಸ್ ಮಾಡಿದ್ದಾರೆ, ಎಲ್ಲ ಫಿಟ್ಟಿಂಗ್ಸು ಕೂಡ ಸೆರಾ ಯೂಸ್ ಮಾಡಿದ್ದಾರೆ.
ನೋಡಿ, ಇದು ನಿಮಗೆ ಸನ್ಲೈಟು ಡೈರೆಕ್ಟಾಗಿ ನಿಮಗೆ ಹಾಲಿಗೆ ಬೀಳೋ ಥರ ಪ್ರೊವಿಷನ್ ಮಾಡಿದ್ದಾರೆ. ಇಲ್ಲಿ ಒಂದು ಫ್ಯಾನ್ಸಿ ಲೈಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ನಿಮಗೆ ಇಲ್ಲಿ ಒಂದು ಹಾಲ್ಗೆ ಬಾಲ್ಕನಿ ಬರೋ ಥರ ಬಿಟ್ಟಿದ್ದಾರೆ ಸ್ಪೇಸು. ಇದು ಇಲ್ಲಿಂದ ನಿಮಗೆ ಫ್ರಂಟ್ಗೆ ಹೋಗ್ಬೋದು. ಆ ಕಡೆಯಿಂದ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನಿಮಗೆ ಒಂದು ವರ್ಕೌಟ್ ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನೀವು ಜಿಮ್ ರೂಮು ಏನಾದರೂ ಯೂಸ್ ಮಾಡ್ಬೋದು, ಇಲ್ಲ ಹೋಮ್ ಥಿಯೇಟ್ರ್ ಏನಾದ್ರು ಯೂಸ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಅದಕ್ಕೂ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇದು ಮಾಸ್ಟರ್ ಬೆಡ್ರೂಮು ವಿತ್ ಬಾಲ್ಕನಿ ಇದೆ. ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಇದಕ್ಕೂ ಕೂಡ ಕಾಟ್ ಪ್ರೊವೈಡ್ ಮಾಡಿದ್ದಾರೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ತೊಗೊಂಡು. ಹಾಗೆ ನಿಮ್ಮ ಪ್ರಾಪರ್ಟಿ ಇದ್ದರೆ ಕೂಡ ಅದು ಕೂಡ ಹೇಳ್ಬೋದು, ಅದು ಕೂಡ ವಿಡಿಯೋ ಮಾಡಿಕೊಡ್ತೀನಿ. ವಿಡಿಯೋಗಳನ್ನ ವಾಚ್ ಮಾಡ್ತಾಯಿರಿ. ನಾವು ಏನು ತೋರಿಸ್ತೀವಿ ಅದನ್ನು ನೀವು ಫುಲ್ಲು ಸ್ಕಿಪ್ ಮಾಡ್ದಂಗೆ ನೋಡಿದ್ರೇ ಪೂರ್ತಿ ನಿಮಗೆ ಅರ್ಥ ಆಗೋದು. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ ನಿಮಗೆ. ಹಾಗಾಗಿ ವಾಚ್ ಮಾಡಬೇಕಾದ್ರೆ ಯಾವುದು ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ನಾನು ನಿಮಗೆ ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಇದಕ್ಕೆ ಒಂದು ಸಪ್ರೇಟ್ ಬಾಲ್ಕನಿ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ ಆದರೆ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಬಂದು ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತೀನಿ. ಇಂಡಿವಿಜುವಲ್ ಇಂಡಿವಿಜುವಲ್ ಪೈಪ್ ಲೈನ್ ಮಾಡಿರ್ತಾರೆ. ಆಲ್ಮೋಸ್ಟ್ ನಾನು ಕೊಡ್ತಿರೋದು ನಿಮಗೆ ಏನು ಕಂಟೆಂಟ್ ಕೊಡ್ತಾಯಿದ್ದೀನಿ ಯೂಸ್ಫುಲ್ ಆಗ್ತದೆ ಅಂತ ನಾನು ಅಂದ್ಕೊಳ್ತೀನಿ. ಏನೇ ಡೌಟ್ ಇದ್ದರೂ ಮೆಸೇಜ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಕಮೆಂಟ್ ಮಾಡಿದ್ರೆ ಎಲ್ಲದಕ್ಕೂ ನಾನು ಆಲ್ಮೋಸ್ಟ್ ರಿಪ್ಲೈ ಮಾಡ್ತೀನಿ. ನೋಡಿ, ಇದಕ್ಕೆ ಡ್ಯಾಂಪ್ ಪ್ರೂಫ್ ಹೊಡೆದಿದ್ದಾರೆ, ಪಿಲ್ಲರು, ಹಾಗೆ ಸನ್ಲೈಟು. ನೋಡಿ, ಇಲ್ಲಿ ಓವರ್ ಟ್ಯಾಂಕ್ ಇಟ್ಟಿದ್ದಾರೆ. ಇದೇ ಥರ ಸಪೋರ್ಟ್ ಮಾಡ್ತಾರೆ, ವೀಡಿಯೋಗಳನ್ನ ವಾಚ್ ಮಾಡ್ತಾರೆ ಫ್ರೆಂಡ್ಸ್. ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ನಮಗೂ ಒಂದು ಸಾಧ್ಯ ಅಂತಲೇ ಹೇಳ್ಬೋದು. ಸಪೋರ್ಟ್ ಮಾಡಿ, ವೀಡಿಯೋಗಳನ್ನ ವಾಚ್ ಮಾಡಿ full. Thank you friends, thank you very much.